ಸಂಸ್ಕೃತಿನ ಬೆಳೆಸ್ತೇ ಹೋದರೆ ನಾವು ಬಹಳ ಸೀಮಿತವಾಗಿ, ಈಗ ಬಸವಾದಿ ಶರಣರು 12ನೇ ಶತಮಾನದಲ್ಲೇ ಹೇಳಿದ್ರು, ಮೌಢ್ಯಗಳನ್ನೆಲ್ಲ ಬಿಡ್ರಿ, ಕಂದಾಚಾರಗಳನ್ನೆಲ್ಲ ಬಿಡ್ರಿ, ಕರ್ಮ ಸಿದ್ಧಾಂತವನ್ನ ಅದರ ವಿರುದ್ಧ ಹೋರಾಟ ಮಾಡಿದ್ರು. ಈಗ ಅದು ಬಿಟ್ಟು ಹೊರಗಡೆನೆ ಬರಲ್ಲ ನಾವು. ಬಹಳ ಜನ, ಅಂದ್ರೆ ಎಲ್ಲರೂ ಅಲ್ಲ, ಬಹಳ ಜನ. ಈಗ ವಿದ್ಯಾವಂತರಾದ ನನಗೆ ಗೊತ್ತಿಲ್ಲ ಎಷ್ಟು ಜನ ಈ ಸೈನ್ಸ್ ಓದಿರೋರು, ಡಾಕ್ಟರ್ಗಳು ಓದಿರೋರು ಕೂಡ, ನೀನ್ ಯಾಕಪ್ಪ ಬಟ್ಟೆ ಇಲ್ಲ, ನೀನು ಊಟಕ್ಕಿಲ್ಲ, ನೀನು ಅವಿದ್ಯಾವಂತನಾಗಿದ್ದೀಯಾ ಅಂತಂದ್ರೆ, ನಮ್ಮ ಹಣೆ ಬರ ಸ್ವಾಮಿ ಏನ್ ಮಾಡೋದು, ಹಣೆಯಲ್ಲಿ ಬರ್ದಿದ್ದಾನ ದೇವರು, ಹಿಂಗೆ ಆಗಪ್ಪ ನೀನು ಅವಿದ್ಯಾವಂತನಾಗು. ಈಗ ನಮ್ಮ ಮನೆಯಲ್ಲಿ 4 ಜನ ಬ್ರದರ್ಸು ನಾವೊಬ್ಬ ಮಾತ್ರ ವಿದ್ಯಾವಂತನಾದೆ, ಈ 3 ಜನ ಅವಿದ್ಯಾವಂತರಾಗ್ಬಿಟ್ರು. ಏನು ಅವ್ರು 3 ಜನಕ್ಕೂ ನೀನು ಅವಿದ್ಯಾವಂತನಾಗುವಂತ ಬರೆದ್ಬಿಟ್ಟು ನಮ್ಮ ಬ್ರಹ್ಮ, ನನಗೆ ಮಾತ್ರ ಹಣೆಯಲ್ಲಿ ವಿದ್ಯಾವಂತನಾಗುವಂತ ಬರೆದ್ಬಿಟ್ನ, ಮುಖ್ಯಮಂತ್ರಿ ಆಗುವಂತ ಬರೆದ್ಬಿಟ್ನ? ಅವಕಾಶಗಳಿಂದ ವಂಚಿತರಾದರು ಅವರು, ಅಥವಾ ಆ ಅವಕಾಶನ ಬಳಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ, ಹಾಗಾಗಿ ಅವಿದ್ಯಾವಂತರಾದರು. ನಾನು ಅವಕಾಶಗಳನ್ನು ಬಳಸ್ಕೊಂಡೆ, ಹಾಗಾಗಿ ವಿದ್ಯಾವಂತನಾದೆ. ಇದು ಕನಿಷ್ಠ ಜ್ಞಾನ. ಇದು ಆ ಕನಿಷ್ಠ ಜ್ಞಾನ ಬೆಳೆಸ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ದೆ ಹೋದ್ರೆ ಭಾರಿ ಕಷ್ಟ ಆಗ್ತದಲ್ಲ. ಆಮೇಲೆ ಧರ್ಮಕ್ಕೆ ಬೇರೆ ವ್ಯಾಖ್ಯಾನ ಮಾಡೋದು, ಸಂಸ್ಕೃತಿಗೆ ಬೇರೆ ವ್ಯಾಖ್ಯಾನ ಮಾಡೋದು. ಬಸವಾದಿ ಶರಣರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ಬಸವಣ್ಣನವರನ್ನ ಬರೀ ಸಾಂಸ್ಕೃತಿಕ ನಾಯಕ ಮಾಡಬೇಕು ಅಂತೇಳಿ ಅದರಿಂದ ನಮಗೆ ಕಿರೀಟ ಬರ್ತದೆ ಅಂತಲ್ಲ. ಬಸವಾದಿ ಶರಣರ ವಿಚಾರ ಇದೆಯಲ್ಲ, ಮಾನವೀಯತೆ ಇದೆಯಲ್ಲ, ವೈಚಾರಿಕತೆಗಳಿದಾವಲ್ಲ, ಕಂದಾಚಾರಗಳ ವಿರುದ್ಧವಾದಂಥ ನಿಲುವುಗಳಿದಾವಲ್ಲ, ಇವುಗಳನ್ನು ನಮ್ಮ ಸರ್ಕಾರ ಪಾಲನೆ ಮಾಡ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಸಾಂಸ್ಕೃತಿಕ ನಾಯಕ, ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಸುಮ್ಮನೆ ಮಾಡೋಕ್ಕಾಗುತ್ತಾ? ಅದಕ್ಕೋಸ್ಕರ ಮಾಡಿರೋದು ಸಾಂಸ್ಕೃತಿಕ ನಾಯಕ.
ಅದಕ್ಕೋಸ್ಕರ ನಾವು ಕನ್ನಡದ ಬಗ್ಗೆ, ಭಾಷೆ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಇದು ಮೈಸೂರು ನಗರದಲ್ಲಿ ನಾವು ಈಗ ಇದು ಒಂದು ಸಾಂಸ್ಕೃತಿಕ ನಗರ, ಮೈಸೂರನ್ನ ಸಾಂಸ್ಕೃತಿಕ ನಗರ ಅಂತ ಕರಿತೀವಿ. ಇಲ್ಲಿ ರಾಜ ಮಹಾರಾಜರುಗಳೆಲ್ಲ ಬಹಳ ಒತ್ತು ಕೊಟ್ಟಿದ್ದಾರೆ ಸಂಸ್ಕೃತಿ ಬೆಳವಣಿಗೆಗೆ, ಸಾಹಿತ್ಯಕ್ಕೆ, ಸಂಗೀತಕ್ಕೆ, ಕಲೆಗೆ, ಜಾನಪದ ಕಲೆಗೆ ಇವೆಲ್ಲ ಬಹಳ ಒತ್ತು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಸಾಂಸ್ಕೃತಿಕ ನಗರ ಅಂತ ಕರಿತೀವಿ. ಅದಕ್ಕೆ ಕರ್ನಾಟಕ ನಮ್ಮ ಯುವ ಪೀಳಿಗೆಗೆ ಗೊತ್ತಾಗಬೇಕು, ಯಾಕೆ ಕರ್ನಾಟಕ ಅಂತ ಹೆಸರಾಯಿತು, ಯಾಕೆ ನಾವು ಹೆಸರಾಗಲಿ ಕನ್ನಡ ಅಂತ ಭಾಷೆ, ನಮ್ಮ ಭಾಷೆ ಹೆಸರಾಗಲಿ ಅಂತ ಯಾಕೆ ಹೇಳೋದು, ಭಾಷೆ ಮಹತ್ವ ಏನು, ಸಂಸ್ಕೃತಿ ಮಹತ್ವ ಏನು ಅಂತ ಗೊತ್ತಾಗಬೇಕಲ್ಲ ಎಲ್ರಿಗೂ. ಆ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥದ್ದು. ನಾವು ಕಳೆದ ನವೆಂಬರ್ 1ನೇ ತಾರೀಕಿನಿಂದ ಪ್ರಾರಂಭ ಮಾಡಿ ಈ ವರ್ಷ 2024 ನವೆಂಬರ್ 1ನೇ ತಾರೀಕಿಗೆ ಮುಕ್ತಾಯ ಆಗ್ತದೆ. ಈಗಾಗಲೇ ಹೇಳಿದ್ರು ನಮ್ಮ ಶಿವರಾಜ್ ತಂಗಡಗಿ, ನಮ್ಮ ಸಂಭ್ರಮ ತೇರು ಇದೆಯಲ್ಲ, ಅದು ಎಲ್ಲಿದೆ? ಹಾಸನದಲ್ಲಿದೆ. ಹಾಸನ ಎಲ್ಲ ಜಿಲ್ಲೆಗಳಿಗೂ ಹೋಗ್ತಾ ಇದೆ. 27 ಜಿಲ್ಲೆ ಆಗಿದೆ. ಈಗ ಮೈಸೂರಿಗೂ ಬರ್ತದಲ್ಲ, ಮೈಸೂರಿಗೆ ಬಂತು, ಬಂದೋಯ್ತು. ನಾನೇ ಚಾಲನೆ ಮಾಡಿದೆ ಅದು. ಮೊನ್ನೆ ಹೋದ ಸಾರಿ ಬಂದಿದ್ದಾಗ ಮೈಸೂರಿಗೆ ನಾನು ಮಾಡಿದೆ. ಉದ್ದೇಶ ನಮಗೆ ಬಹಳ ಜನಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿದವರು ಯಾರು ಅಂತಲೇ ಗೊತ್ತಿರಲ್ಲ. ಬಹುತೇಕ ಜನಗಳಿಗೆ ಗೊತ್ತಿರಬಹುದು, ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಕೂಡ ಇದೆ. ಹೌದಾ? ನನಗೆ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ತದೆ ಬಹಳ. ಅದರಿಂದ ಗೊತ್ತಾಗಬೇಕಲ್ಲಪ್ಪ. ದೇವರಾಜ ಅರಸರವರು ಮಾಡಿದ್ರು, ಇದಕ್ಕೆ ನಾಮಕರಣ ಮಾಡಿದ್ರು. ಮತ್ತೆ ಏಕೀಕರಣಕ್ಕೆ ಯಾರ್ಯಾರು ಹೋರಾಟ ಮಾಡಿದ್ರು, ಯಾಕೆ ಹೋರಾಟ ಮಾಡಿದ್ರು, ಮೊದಲೆಲ್ಲ ಈ ನಮ್ಮ ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಬಳ್ಳಾರಿ, ಮಂಗಳೂರು, ಉಡುಪಿ ಇವೆಲ್ಲ ಎಲ್ಲಿ ಸೇರ್ಕೊಂಡಿದ್ದು ಅಂತ ಗೊತ್ತಾಗಬೇಕಲ್ಲ, ನಮ್ಮ ಹೋರಾಟಗಾರರು ಗೊತ್ತಾಗಬೇಕಲ್ಲ, ಕನ್ನಡ ಹೋರಾಟಗಾರರು ಗೊತ್ತಾಗಬೇಕಲ್ಲ. ಸೊ ಅದಕ್ಕೆ ಈ ಎಲ್ಲ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಅಭಿಪ್ರಾಯ ಕೇಳಬೇಕು ಅಂತೇಳಿ ಕರೆದಿರ್ತಕ್ಕಂಥದ್ದು. ನಾವು ನವೆಂಬರ್ 1ನೇ ತಾರೀಕು, ನಾನು ಅದಕ್ಕೆ ಹೇಳಿದೆ ನಿನ್ನೆ ನಮ್ಮ ಅಕಾಡೆಮಿಗಳ ಅಧ್ಯಕ್ಷರು ಮತ್ತು ಬೇರೆ ಸಾಹಿತಿಗಳು ಅವರೆಲ್ಲ ಸೇರಿದ್ರು. ಅದರಲ್ಲಿ ಆ ಮೀಟಿಂಗ್ನಲ್ಲಿ ಹೇಳಿದೆ ನಾನು, ನೋಡಪ್ಪ, ನಾವು ಈಗ ವಿಧಾನಸೌಧದ ಮುಂದುಗಡೆ ಒಂದು ಪ್ರತಿಮೆ, ಭುವನೇಶ್ವರಿ ಪ್ರತಿಮೆಯನ್ನು ಮಾಡ್ತಾ ಇದ್ದೀವಿ. ಇವನು ನಮ್ಮ ತಂಗಡಿಗೆಯವರು ಏನು ಹೇಳಿದ್ರು, ಇಲ್ಲ 30ನೇ ತಾರೀಕು ಆಗುತ್ತೆ, ಒಂದು ತಿಂಗಳು ಟೈಮ್ ಬೇಕಾಗ್ತದೆ ಪ್ರತಿಮೆ ಆಗ್ಬೇಕಾಗ್ತದೆ. ಹಾಗೆಲ್ಲ ಆಗೋದಿಲ್ಲಪ್ಪ, ಪ್ರತಿಮೆ ಆಗಲೇಬೇಕು ಅಂತ ಹೇಳಿದ್ದೀನಿ ನಾನು. ನವೆಂಬರ್ 1ನೇ ತಾರೀಕಿಗೆ ಪ್ರತಿಮೆ ಆಗಬೇಕು. ಅದು ಉದ್ಘಾಟನೆ ಮಾಡುವಾಗಲೇ ಹೇಳಿದ್ದೆ ನಾನು, ಅಲ್ಲ ಕಾರ್ಯಕ್ರಮ ಶಂಕುಸ್ಥಾಪನೆ ಮಾಡುವಾಗ ಪ್ರತಿಮೆ ಮಾಡೋಕ್ಕೆ ಆಗಲೇ ಹೇಳಿದ್ದೆ ನಾನು, ನೀನು ಅಲ್ಲೋಗಿ ಕೂತ್ಕೊಂಡು ಮಾಡಿಸ್ಬೇಕು ತಂಗಡಿಗೆ. ಸೊ ಇಷ್ಟು ಮಾತ್ರ ಹೇಳ್ತೀನಿ, ಕರ್ನಾಟಕದಲ್ಲಿ ಕನ್ನಡ ಭಾಷೆ ಅಗ್ರಸ್ಥಾನ ಮಾಡಲಿಕ್ಕೆ ಯಾವುದೇ ರಾಜಿ ಇಲ್ಲ. ಕನ್ನಡದ ಬಗ್ಗೆ, ಕನ್ನಡದ ಸಂಸ್ಕೃತಿ ಬಗ್ಗೆ ನಾವು ರಾಜಿ ಆಗೋ ಪ್ರಶ್ನೆನೇ ಇಲ್ಲ. ಇದು ಬೂಟಾಟಿಕೆ ಅಂತ ಅಲ್ಲ, ಅಥವಾ ಹೊಗಳಿಕೆ ಇದಕ್ಕೋಸ್ಕರ ಹೆಸರಿಗೋಸ್ಕರ ಮಾಡ್ತಕ್ಕಂಥದ್ದಲ್ಲ. It is our commitment, ಬದ್ಧತೆ, ಕನ್ನಡದ ಬಗ್ಗೆ ನಮಗಿರ್ತಕ್ಕಂಥ ಬದ್ಧತೆ, ಅದನ್ನು ಮಾಡಬೇಕು ಅಂತೇಳಿ ಇವತ್ತು ಈ ಥರದ್ದು ಒಂದು ಚಿಂತನಾ ಶಿಬಿರವನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು. 2 ದಿನಗಳ ಕಾಲ ನೀವು ಕೊಡ್ತಕ್ಕಂಥ ಸಲಹೆ ಸೂಚನೆಗಳನ್ನು ಆಧಾರವಾಗಿ ಇಟ್ಟುಕೊಂಡು ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥದ್ದು, ಒಂದು ವರ್ಷದ ಕರ್ನಾಟಕ ಸಂಭ್ರಮ ದಿನವನ್ನು ಆಚರಣೆ ಮಾಡ್ತಕ್ಕಂಥದ್ದು, ಇದನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಸರ್ಕಾರದ ಪರವಾಗಿ ಸ್ವಾಗತವನ್ನು ಬಯಸಿ, ನಿಮ್ಮ ಸಲಹೆ ಸೂಚನೆಗಳನ್ನು ನಾವು ಗಂಭೀರವಾಗಿ ಪರಿಗಣಿಸ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.